ರಸಗೊಬ್ಬರ ಕೊರತೆ ಆಗಿದೆ, ಆದರೆ.
ಈಗ ಅದೇನೋ ಈ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು, ಅದು ಹೇಳೋದು ಸರಿನೋ ತಪ್ಪೋ ಗೊತ್ತಿಲ್ಲ. ಅಲ್ಲ, ಏನಾರ ಅನುಭವಸ್ಥರು ತಿಳುವಳಿಕೆ ಇದ್ದವರು ಮಾತಾಡಿದ್ರೆ ಅದನ್ನು ನಾವು ಸೀರಿಯಸ್ ಆಗಿ ಯೋಚನೆ ಮಾಡಬೇಕು, ಅದ್ರ ಬಗ್ಗೆ ಅವಲೋಕಿಸ್ಬೇಕು. ಏನೂ ಗೊತ್ತಿಲ್ಲ, ಒಂದೇ ಅವ್ನಿಗೊಂದು ವರ್ಷ ನಾವು ಆರು ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದಾರೆ, ಮಾತು ಮಾತಾಡ್ಲಿಕ್ಕೆ ಕಲಿಸ್ಲಿಕ್ಕೆ ಟ್ರೈನಿಂಗ್ ತೊಗೊಂಡು ಪಾಪ ಬಂದು ಯಾರಂದ್ರೆ ಅವ್ರನ್ನೆಲ್ಲರೂ ವಿರೋಧ ಮಾಡೋದು, ಅವ್ರ ಬಗ್ಗೆ ಟೀಕೆ ಮಾಡೋದು, ಅದರಿಂದ ನಾನು ಲೀಡ್ರ್ ಆಗ್ತೀನಿ ಅನ್ನುವಂಥ ಭ್ರಮೆಯಲ್ಲಿ ಓಡಾಡ್ತಿದ್ದಾನೆ ಹುಡುಗ. ಅದರಿಂದ ಏನು ಜನ ಒಂಥರ ಜೋಕರ್ ಥರ ಈಗ ಬಿಂಬಿಸ್ತಾರೆ. ನನಗೆ ಬಂದು ಮಾಹಿತಿ ಪ್ರಕಾರ ಒಂಥರ ಜೋಕರ್ ಥರ ಅವ್ರನ್ನ ಕಾಮಿಡಿ ಪೀಸ್ ಥರ ನೋಡ್ತಿದ್ದಾರೆ.
ಹಂಗಾರೆ ರಸಗೊಬ್ಬರದ್ದೇನು ಕೊರತೆ ಇಲ್ಲ ಅಂತೀರಾ ಸರ್?
ಯಾವುದೇ ಕೊರತೆ ಇಲ್ಲ. ಎಲ್ಲಿ ಕೊರತೆ ಇದೆ? ಎಲ್ಲಾದ್ರೂ.
ಸರ್, ಯೂರಿಯಾ ಯೂರಿಯಾ ಕೊರತೆ ಇದೆ ತಾನೆ?
ಯೂರಿಯಾ.
ಯೂರಿಯಾ ಕೊರತೆ ಇದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.